ಮನೆ ಮಾರೋದಾಗ ಜೀವ ತಿಂತಾವಳೆ ಅಂದ್ರೆ ಸೀರಿಯಸ್ ಮಾಡ್.
Hi guys, welcome back to my YouTube channel.
Because ಇದು ಹೃದಯಗಳ ವಿಷಯ, ಈ ವಿಷಯ ವಿಷ ವಿಷಯ
ಅಂತ ಹೇಳ್ತಾ ಮತ್ತೊಂದು ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಡಿಯೋ ಏನಪ್ಪ ಅಂದರೆ, ಅತ್ತೆಗೆ ಒಬ್ಬನಿಗೆ ಫ್ರ್ಯಾಂಕ್ ಮಾಡೋಕ್ಕೆ ಹೋಗ್ತಾಯಿದ್ದೀವಿ. ಏನು ಫ್ರ್ಯಾಂಕು ಏನು ಅಂತ ನೀವೇ ನೋಡಿ. ನಾನು ಚಿನ್ನಮ್ಮ ಸೇರಿ ಮಾಡ್ತಾಯಿದ್ದೀವಿ. ಸಕ್ಸಸ್ ಆಗುತ್ತಾ ಆಗಲ್ಲ, ಅಥವಾ ಅವರು ಯಾವ ಥರ ರಿಯಾಕ್ಟ್ ಮಾಡ್ತಾರೆ ಅನ್ನೋದು ನಮಗೂ ಕೂಡ ಗೊತ್ತಿಲ್ಲ. ನೀವೇ ನೋಡಿ, ತುಂಬ ಚೆನ್ನಾಗಿರುತ್ತೆ ವಿಡಿಯೋ, ಚೆನ್ನಾಗಿರುತ್ತೆ ಅಂತ ಅಂದ್ಕೊಂಡಿದ್ದೀವಿ. ಸೊ
ಯಾರು ಚಿನ್ನಮ್ಮ ಅವರು?
ಯಾರು ಇಲ್ಲ, ಯಾರು ಇಲ್ಲ.
ಹಾಂ, ಯಾರದು ಹಂಗೆ ಮಾತಾಡ್ತಿದ್ದಲ್ಲ?
ಯಾರೇ ಎಲ್ಲಿ ಮಾತು ನೋಡು, ಯಾವಟ ಆಡ್ತಾವಳೆ.
ಅವನು ಎಲ್ಲಿ ಮಾತಾಡಿದ್ನೆ?
ಅತ್ತೆ ಬಂದ ತಕ್ಷಣ ಸಡನ್ಲಿ ಕಟ್ ಮಾಡ್ದ.
ಇಲ್ಲ ಮಮ್ಮಿ, ಡವ್ ಹೊಡಿತಾವಳೆ.
ನಾನು ಇಲ್ಲೇ ನೋಡ್ತಾ ಇದ್ದೀನಲ್ಲ,
ನನ್ನಣೆ
ಡೌ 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 ಹೊಡಿತಾವಳೆ.
ಇಲ್ಲ ಕಣತ್ತೆ, ನನ್ನಣೆ
ಇದು ಮಾತಾಡಿದ್ ಕೇಳಿಸ್ತಿಲ್ಲ, ನೀನು ಕೇಳಿಸ್ಕೊಂತೆ.
ಏನ್ ಡವ್ ಹೊಡಿತಾವಳೆ ನೋಡು.
ಇಲ್ಲ ಕಣತ್ತೆ, ನನ್ನಣೆಗುವೆ ಬನ್ನೆ
ಖಾಲಿ ಇವ್ರು ಹೊಗೆ ಹಾಕಿದ್ರು.
ಹ್ಮ್
ಅತ್ತೆ ಸಡನ್ಲಿ ಕಟ್ ಮಾಡಿ
ಈ ಬರೀ ಮಾಡ್ಬ
ಡವ್ ಹೊಡಿತಾವಳೆ.
ಲಾಕ್ದ.
ಇಲ್ಲ, ಇಲ್ಲಿ ಫೋನ್ ಇಲ್ಲೇ ಇದೆ, ಇಲ್ಲಿ ನೋಡು ಮಮ್ಮಿ.
ಜೋಬಲ್ಲಿ
ಅದೇ ಇತ್ತೀಚೆಗೆ ಬನ್ನಿ, ಇತ್ತೀಚೆಗೆ
ಹಾ
ಹ್ಞೂ ಹೇಳು.
ಇವನು ಬಂದು ಇತ್ತೀಚೆಗೆ ಫೋನ್ ಕೊಡಲ್ಲ, ಲಾಕ್ ಚೇಂಜ್ ಮಾಡ್ಬಿಟ್ಟವನೆ. ಮತ್ತೆ ಮಧ್ಯ ಮಧ್ಯರಾತ್ರಿ ಎರಡು ಗಂಟೆ ಮೂರು ಗಂಟೆಲೆಲ್ಲ ಎದ್ದು ಎದ್ದು ಕುತ್ಕೊಂಡು ಫೋನ್ ನೋಡ್ತಾ ಇರ್ತಾನೆ.
ಹ್ಞೂ
ಅದು ಯಾವತ್ತೋ ಒಂದು ಅವತ್ತು ಒಂದಿನ ಹಂಗೇನೆ, ಅವತ್ತು ಸಡನ್ಲಿ ಬಂದೆ, ಅವತ್ತು ಒಂದು ಹುಡುಗಿ ಜೊತೆ ಮಾತಾಡ್ತಿದ್ದ, ಯಾವುದೋ ಹುಡುಗಿ ನಕ್ಕೊಂಡು ನಕ್ಕೊಂಡು.
ಹ್ಞೂ ಹ್ಞೂ
ನಾನು ಬಂದ ತಕ್ಷಣ ಕಟ್ ಮಾಡ್ದ.
ಯಾರು ಲಕ್ಷ್ಮಿ?
ಯಾರೋ ಒಂದಕ್ಕೆ ಕಂಪ್ನಿ ಅಂತ.
ಇಲ್ಲ ಮಮ್ಮಿ, ಅವಳು ಸುಳ್ಳು ಹೇಳ್ತಾಳೆ. ನಿನಗೆ ಗೊತ್ತಿಲ್ವೇ ನನಗೆ ಯಾರ ಜೊತೆ ನಾನು ಮಾತಾಡೋದೆ?
ಮಧ್ಯರಾತ್ರಿಲೆಲ್ಲ ಮಾಡಾರೆ, ಮಧ್ಯರಾತ್ರಿಲೆಲ್ಲ ಮಾತಾಡಾರೆ.
ಹ್ಮ್ ಅತ್ತೆ ಮಧ್ಯರಾತ್ರಿ ಎದ್ದಿ ನೋಡೋಂಥದ್ದೇನತ್ತೆ?
ಯಾವತ್ತಾದ್ರೂ ನನ್ನ ಮಧ್ಯರಾತ್ರಿ ಎದ್ದು ಮಾತಾಡೋದು ನೋಡಿದ್ಯಾ?
No way.
ಆ ವಿಚಾರ ಇವತ್ತು ಚರ್ಚೆನೇ ಆಗಿಲ್ಲ ಇಲ್ಲಿ.
ಇಲ್ಲ, ಚಾನ್ಸೇ ಇಲ್ಲ, ನೋ ವೇ.
ಬರೀ ಬರೀ.
ಇಲ್ಲ, ಇಷ್ಟು ವರ್ಷದಲ್ಲಿ ನೋಡಿದ್ಯಾ? ನೀನ್ ಕೇಳಿದ್ಯಾ?
ನೀನು ಹೆಂಡ್ತಿ ಗೊತ್ತು, ನಮ್ಗೆ ಗೊತ್ತು, ಎದ್ದು ಬಂದು ನೋಡ್ತಾರೆ.
ಹ್ಮ್
ಮದ್ವೆಗಿನ್ ಮುಂಚೆ ಬಿಡು, ಮದ್ವೆಗಿನ್ ಮುಂಚೆನಾದ್ರು ನೋಡಿದ್ಯಾ ನಾನು ಮಧ್ಯರಾತ್ರಿ ಎಲ್ಲ ಮಾತಾಡಂಗೆ?
ನೋಡ್ಲಿಲ್ಲ. ಇವಾಗ ಅವಳು ಹೇಳ್ತಾ ಇರೋದು ಚಾಡಿನ ನೀನು
ಆ, ಎರಡು ವರ್ಷದಿಂದ ಇಲ್ಲದೆ ಇರೋದು ಇವಾಗ ಡೌ ಕತ್ತಾವಳೆ ಮಮ್ಮಿ.
ಅವತ್ತಿಂದ ಹೇಳೋಣ ಹೇಳೋಣ ಅನ್ಕೊಂಡ, ಅವತ್ತಿಂದ ಹೇಳೋಣ ಹೇಳೋಣ ಅನ್ಕೊಂಡೈತೆ. ಅವತ್ ಕೇಳೋದಕ್ಕೆ ಕಂಪ್ನಿದು ಯಾರೋ ಕಂಪ್ನಿ ಹುಡುಗಿ ಅಂತ ಹೇಳ್ದ.
ಮಧ್ಯರಾತ್ರಿ ಅಷ್ಟೊತ್ತಲ್ಲೆಲ್ಲ ಏನಪ್ಪ?
ಹ್ಮ್
ಇಲ್ಲ, ಇವಳು ಡೌ ಹೊಡಿತಾ ಇರೋದು ನಿನ್ನ ಹತ್ರ.
ಹ್ಞೂ, ಸುಮ್ಮ ಸುಳ್ಳು ಹೇಳಲ್ಲ.
ಆ ಹೇಳಲ್ಲು.
ಚಿನ್ನಮ್ಮ ಅದನ್ನೇ ಅತ್ತೆ ಅವತ್ತಿಂದ ನಿಮ್ಮ ಹತ್ರ ಹೇಳ್ಕೊಳ್ಳೋಣ ಹೇಳ್ಕೊಳ್ಳೋಣ ಅನ್ಕೊಂಡೆ,
ಏಯ್
ಅವಳ
ಹೇಳೋಣ
ನಿಮ್ಮ ಅವ್ವನ್ ಹೋಗೋ ಅಲ್ಲಿ.
ಮನ್ಸಿಗೆ ಅಲ್ಟ್ ಮಾಡಬೇಡ.
ಅತ್ತೆ. ಅವತ್ತಿಂದ ಬಿಟ್ಟಿದೆ ಬಿಡು, ಏನಪ್ಪ ಕಂಪ್ನಿದೇನೋ ಇರಬೇಕು ಅನ್ಕೊಂಡು. ಇವತ್ತು ಇವಾಗ ಜಸ್ಟು ಬಾಗ್ಲು ತೆಗೆದ ತಕ್ಷಣ ಇಟ್ಟ.
ಇವಾಗ ಎಲ್ಲಿ ಮಾತಾಡ್ತಿದ್ದೆ ಮಮ್ಮಿ, ನೀನೇ ನೋಡ್ದಲ್ಲ.
ಇವಾಗ ಅತ್ತೆ ಮೊಬೈಲ್ ಜೋಬಲ್ಲಿ ಇಟ್ಟು ಈಸ್ಕೊಡತ್ತೆ, ಈಸ್ಕೊಡು
ಮೊಬೈಲ್ ಜಾಬಲ್ಲಿ ಐತೆ.
ಜೋಬಲ್ಲದಲ್ಲ
ಈಸ್ಕೊಡಿ ಮೊಬೈಲ್ ಈಸ್ಕೊಡಿ,
ಯಾಕೆ ಮೊಬೈಲ್ ಎಂದು ಕೊಡ್ಲಿ? ಒಳ್ಳೆ ಈಗ ನನ್ನ ಮೊಬೈಲ್ ಏನೇನು ಬರ್ತದೆ ಎಲ್ಲ ಏಳು ಹಾಕೊಂಡವಳೆ, ನೋಡ್ಕೊಳ್ಳಿ.
ಕೊಡ, ಕೊಡಪ್ಪ. ಆ ಮೊಬೈಲಲ್ಲಿ ಏನೂ ಇಲ್ಲ ಅಂದ್ರೆ ನಿಂಗೆ ಕೊಂದ್ಮನ ಕೊಡ ಹೋಗ್ಲಿ.
ಮೊಬೈಲ್ ಕೊಡ್ತೀನಿ ಬಿಡು ಆಮೇಲೆ, ಆಯ್ತು ನೋಡ್ಕೊಳ್ಳಿ.
ಹೀಗೆ ಕೊಡು.
ಬೇಡ ಈಗ ಕೊಡಲಿ.
ಅತ್ತೆ ನಾನು ಅವತ್ತು ಹೇಳಿದ ನಿನ್ಗೆ,
ಹೆಂಡ್ತಿ ಹತ್ರ ಏನೋ ಮರೆ ನಿನಗೆ.
ಏನಿಲ್ಲ, ಈಗ ಕೊಡಲ್ಲ ಅದ್ರಲ್ಲಿ.
ನಾನು ಮಾಡ್ತು ಅಂದ್ರ
ಒಳ್ಳೇದರ ಆಗ್ಲಿ ಕೆಟ್ಟದರ ಆಗ್ಲಿ ಹೆಂಡತಿ ಹತ್ರ ಸೇರ್ ಮಾಡ್ಕೊಳ್ಳೋದೇ ನಿನ್ ಗುಣ.
ಅದೇ ಇದೆ ಈಗ ಅದ್ರಲ್ಲಿ ಪರ್ಸನಲ್ ಇರ್ತಾವಪ್ಪ, ಹಾಗೆಲ್ಲ ಕೊಡಕ್ಕಾಗಲ್ಲ.
ಅನುಮಾನ ಅನುಮಾನ ಅನ್ನೋದು ಬಂದ್ಮೇಲೆ ಸಂಸಾರ ಹಾಳಾಗೋಯ್ತವೆ.
ಹ್ಮ್
ಅನುಮಾನ
ಹಾ, ಅದಕ್ಕೆ ಆಮೇಲೆ ಕೊಡ್ತೀನಿ ಬಿಡು ಸಾಯಂಕಾಲ.
ಹೀಗೆ ಕೊಡು,
ಅನುಮಾನ ಬರೋ ಥರ ನಡ್ಕೋಬೇಡ, ಹೊಡೆದೆತ್ಬಿಡ್ತೀನಿ.
ಈಗ ಎಲ್ಲಿ ಕೊಡ್ಲಿ?
ಹೀಗೆ ಕೊಡ್ಬೇಕು ಚಿನ್ನಿ. ಇವಾಗ ನೀನ್ ಮಾಡಿಲ್ಲ ಅಂದ್ರೆ ಸತ್ಯ ತಾನೆ.
ಈಗ ಎಲ್ಲಿ ಕೊಡ್ಲಿ? ಹ್ಮ್ ತಗೋ, ಕೊಡ್ಲೆ?
ಕೊಡು ಫೋನ, ಕೊಡು
ಆ?
ಕೊಡು ನೀನು.
ಅಮ್ಮ, ಏ ಇವಳು ಬಾಯಲ್ಲಿ ಯಾವ ಆಟ ಆಡ್ತಾವಳು ನೋಡ್ ಬಾಯಲ್ಲಿ ಇವಳು.
ಅಣ್ಣ ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ, ಕಲಾವಿದ ಕಣ. ನಮಸ್ಕಾರ ಕಣ, ನೀನು ಬಂದು ಬಂದು ನಮಸ್ಕಾರ.
ಚಿನ್ನಮ್ಮ, ನೀನು ಹೊಡೆದ್ಬಿಡ್ತೀನಿ, ನೀನು ಅವರೆಲ್ಲ ಸೀರಿಯಸ್ ತಿಳ್ಕೊತಾರೆ.
ಎಸ್ ಎಸ್
ಅವ್ವ ಬಾರ ಬೈಲಿ.
ಬೈತೆ ಅವಳು, ಬೈತಿ ಅತ್ತೆ ಬೈಲಿ ಅಂತ ಅವಳು.
ಏನ್ ಬೈಲಿ ಅಂತ
ಏ ಅವ್ವ ಬಾರ ಬೈಲಿ,
ಬರ್ತಾ ಇದ್ದೀನಿ.
ಇವಾಗ ಫೋನ್ ಕೊಡ್ಲಿ ಕಣಪ್ಪ, ಫೋನ್ ಕೊಡ್ಲಿ, ಫೋನ್ ಇಸ್ಕೊಡು.
ಬಾರ ಬೈಲಿ. ಫೋನು ಕೊಡಲಿ ಅಂತ ಹೇಳ್ತಾ ಇಲ್ಲ,
ಹ್ಮ್
ಅವ ಮದ್ ಮಧ್ಯಾಹ್ನ ಹತ್ರದಲ್ಲ ಎರಡು ಗಂಟೆ ನಾನು ಅವತ್ತಿಂದ ಏಳು ಮಲ್ಕೊಂಡೆ.
ಕೊಡ್ತೀನಿ, ಸಾಯಂಕಾಲ ಕೊಡ್ತೀನಿ.
ನಾನು ಯಾವತ್ತೂ ನೋಡ್ಲಿಲ್ವಲ್ಲ.
ನೀನ್ ರೂಮ್ ಬಂದ್ಯಾ ರೂಮ್ ಬಂದ್ಯಾ ರೂಮ್ ಬಂದ್ಯಾ ಬಾಕ್ಲಕ್ಕ
ಹಾ, ಅವತ್ತು
ನೀನ್
ಮಲ್ಗಿರ್ತೀವಿ ಏನ
ಯಾವತ್ತೋ
ಇರ್ತೀಯಲ್ವೇ, ನೀನ್ ಇರ್ತೀಯ ತಾನೇ?
ಅದನ್ನೇ ನಾನೇ ಕಣ್ಬಿಟ್ಕೊಂಡು ನೋಡಿದೀನಿ. ನಾನು ಮಲ್ಕೊಂಡ್ಮೇಲೆ ಫೋನ್ ಯೂಸ್ ಮಾಡಂತದ್ದೇನು?
ಯಾವ ಬತ್ತವ ಕೆಲ್ಸದ ಬಗ್ಗೆ?
ಅವತ್ ಇರವ, ಅವತ್ ಯಾವತ್ತೋ
ಒಂದ್ಸರಿ ಸರಿ, ಎರಡು ಸರಿ ಸರಿ. ಈಗ ತಕ್ಷಣನೇ ಬಟ್ಟೆ ಎತ್ಕೊ ಬಂದೆ.
ಹ್ಮ್
ಯಾರಾದ್ರೂ ಹಿಂಗೆ ಮಾತಾಡ್ತಾ ಇದ್ರು ಸಡನ್ಲಿ ಕಟ್ ಮಾಡಿ ಇಟ್ಕೊಂಡ.
ಈ ಇವಾಗ ನಾನು ಜೋಲ್ ಮಾತಾಡ್ಲೇಬೇಕಾದ್ರೆ ಮಮ್ಮಿ ನಿಂದು ಕೇಳು.
ಹ್ಮ್
ಯಾರೋ ಬಾಕ್ಲೊಚ್ಚಿತ್ತು ಅವ. ಅತ್ತೆನೂ ಪಾಪ ಸಡನ್ಲಿ ತಿರ್ಗಿ ನೋಡ್ತು, ನಾನು ಸಡನ್ಲಿ ನೋಡಿದೆ, ಇಟ್ಟ ನಾನು ನೋಡಿದಾಗ.
ಇಲ್ಲ ಕಣವ, ಸುಳ್ಳು ಹೇಳ್ತಾವಳೆ. ಅವತ್ತು ಮಧ್ಯರಾತ್ರಿ ಯಾವುದೋ ಒಂದು ಬಾಕ್ಸು ಖಾಲಿ ಆಗೋಗಿದೆ ಅಂದ್ಬಿಟ್ಟು ಫೋನ್ ಮಾಡಿದ್ರು.
ಹ್ಮ್
ಅವ ಆ ಹುಡ್ಗಿ ಹತ್ರ ಬಾಕ್ಸ್ಕಾದ್ರೆ ಕಿಸ ಕಿಸ ಅಂತ
ಹ್ಞೂ ಸರಿ ಅಂತ ಅಂದ್ಬಿಟ್ಟು,
ಹುಡುಗಿ ಹುಡುಗಿ ಅವರೇ ಕಣೆ, ಹುಡುಗಿ ಅವರೇ ಕಣೆ, ಹುಡುಗಿ ಅವರೇ ಕಣೆ.
ಮಾತಾಡಾರ ಅಂತ ಮಾತಾಡಾರ ಅಂತ ಮಾತಾಡಾರ.
ನಿಮ್ಮ ಅಮ್ಮನ ಪಿಂಡ ಯಾವ ಬೋಳಿ ಮಗನಿಗೆ ಅರ್ಥವಾಗುತ್ತದು?
ಏ ಹುಡುಗಿರವ್ರೇ
ಹ್ಞೂ ನೈಟ್ ಶಿಫ್ಟಲ್ಲಿ ಕೆಲಸ ಮಾಡ್ತಾರೆ.
ನೀನವ ನಿನ್ ಮೊಮ್ಮಗನಿಗೆ ಸಪೋರ್ಟ್ ಮಾಡ್ಬೇಡ, ನನಗೆ ನನ್ನ ಚಿನ್ನಮ್ಮ ಇಂಪಾರ್ಟೆಂಟು ಸರಿನೇ.
ಸಪೋರ್ಟ್ ಅಂತಲ್ಲ,
ಏನಾರ ಆದ್ರೆ ನಿನ್ನ ಹತ್ರ ಹೇಳ್ತಾ ಇದೀನಿ ಅಂದಾಗ ಅದನ್ನ ಸೀರಿಯಸ್ ಆಗಿ ತಕೊಂಡು ಹಿಂಗಲ್ಲ ಹಿಂಗೆ ಅಂತ ಕೇಳಿ ಬಿಡಿಸ್ಬೇಕು ಅವ್ನ ಬಾಯ.
ಅದ ಆ ಥರ ಬುದ್ಧಿ ಹೇಳು, ಆ ಥರ ಬುದ್ಧಿ ಹೇಳು.
ಹಾ, ನಾನು ಆ ಥರ ಕೆಟ್ಟ
ಹ್ಮ್ ಈಗ
ನೀನು ಹಂಗೆ ಮಾತ್
ಕೆಲಸ.
ಸರಿ ಫೋನ್ ಇಸ್ಕೊಡು. ನಾ ಲಾಕ್ನ ನಾನು ಫಸ್ಟ್ ನನ್ಗೆ ಗೊತ್ತಿತ್ತು ತಾನೆ, ಎಲ್ಲ ಕೊಡುವ ತಾನೆ ಫ್ರೀಯಾಗಿ.
ಹ್ಞೂ ಹ್ಞೂ
ಈಗ ಲಾಕು ಚೇಂಜ್ ಮಾಡ್ಬಿಟ್ಟು ಮಡಿಕೊಂಡವನೆ ಯಾಕೆ?
ಅದು ಒಂದೂವರೆ ಲಕ್ಷದ ಐಫೋನು ಕಣವ, ಆರು ತಿಂಗಳಿಗೆ ಒಂದ್ಸಲಿ ಚೇಂಜ್ ಮಾಡ್ತಾ
ಹ್ಞೂ ಎತ್ತ ತಗೋತಿರ್ಬೇಕು.
ಅವ
ಇರ್ಬೇಕು ಅದನ್ನ.
ಹ್ಞೂ
ಇಂಥ ಜನ ಎಲ್ಲಿ ಸಿಗ್ತಾರೆ ನಿಮ್ಗೆ? ಹೊಡಿರಿ ಚಪ್ಪಾಳೆ, ಹೊಡಿರಿ. ಇದು ನಮ್ ದೇಶ ಅಂದ್ರೆ.
ಇವಾಗ ಹೇಳ್ಕೊಡೋದಿಲ್ಲ ಅದನ್ನ.
ಹ್ಞೂ ಹೇಳಿದ್ದೀನಿ ಅವಳಿಗೆ,
ಯಾಕೆ ಹೇಳ್ಕೊಡೋದಿಲ್ಲ ಹೆಂಡತಿ ಜೊತೆ ಏನು?
ತೋರಿಸ್ತಾನೆ ಬಿಡು.
ಹೇಳಿದ್ದೀನಿ ಟೂ ಫೈವ್ ಏಯ್ಟ್ ಜೀರೋ ಅಂತ ಹೇಳಿದ್ದೀನಿ ಅವಳಿಗೆ.
ಹ್ಞೂ ಮತ್ತಿನ್ನೇನೆ
ಹ್ಞೂ
ಟೂ ಫೈವ್ ಜೀರೋ ಅದು ಬತ್ತಿದ್ರೆ ಆನೆ ಆಗಲ್ತು.
ಒತ್ತುಕೊಳಕ್ ಬರಲಿಲ್ಲ ಅಷ್ಟೇ ಅವ.
ಅದು ಬರೋದು
ಆಯ್ತು, ಆಮೇಲೆ
ಲಕ್ಷ ರೂಪಾಯಿಂದು ಇನ್ನು ಹಂಗೆ ನಾವೆಲ್ಲ ಮುಕ್ಬಿಟ್ರು ಬಂದ್ಬಿಟ್ಟದೆ.
ಆ
ಟ್ರೈನಿಂಗ್ ಕಲ್ತ್ಕೊ
ಆ
ಅತ್ತೇನ್ ಕರಿ ನಿಂಗೆ ಗೊತ್ತಾಗಲ್ತು, ಟೆನ್ ಕರಿ ನಿಂಗೆ ಗೊತ್ತಾಗಲ್ತು, ಟೆನ್ ಕರಿ ನಿಂಗೆ ಗೊತ್ತಾಗಲ್ತು. ನಿನ್ಗೆ ಹೇಳ್ತೀನಿ ನಾನು.
ಈಗ ಸುಮ್ಮನೆ ಈಗ ಇಲ್ಲದೆ ಇರೋ ಸೀನ್ ಕ್ರಿಯೇಟ್ ಮಾಡ್ತಾವಳ ಅವಳು ಅಷ್ಟೇ.
ಬಾಬು ಕೆಲಸ ಮಾಡು.
ಹೋಗ.
ಅತ್ತೆ ನನ್ಗೆ ಅವತ್ತು ಹೇಳಿದೆ ನಿಮ್ಮ ಹತ್ರ, ಏನಂತ ಹೇಳಿದೆ?
ಏ ಬಾವ, ಅದನ್ನೇ ಚರ್ಚೆ ಮಾಡ್ಬೇಡ.
ಏ ಸದ್ಯ
ಹ್ಞೂ ಕಣ, ಇಲ್ಲೇ ಇದೀವಿ, ಮೊನ್ ಮಾತಾಡ್ಬಿಟ್ಟಾನೆ.
ಅತ್ತೆ ಮದ್ ಮಧ್ಯರಾತ್ರಿಲೆಲ್ಲ ಮಡ್ಗದೆ ಕತ್ತೆ ಮಾತಾಡೋದು ನೋಡೋದೆಲ್ಲ.
ಅವಾಗ ನಾನು ಮೆಲ್
ಮಾತಾಡಬೇಡ ಚಿನ್ನ.
ಅದು
ಮೆಲ್ಲಿಗೆ
ನಾನ್ ಮಲ್ಕೊಂಡ್ಮೇಲೆ ನಾನ್ ಮಲ್ಕೊಂಡ್ಮೇಲೆ
ಬಾಕ್ಸ್ ಅವ್ರು ಯಾರೋ ಫೋನ್ ಮಾಡಿದ್ರು,
ಅವಾಗ ಅವಳಿಗೆ ತೋರಿಸು.
ಅವಾಗ
ಅದ್ನೇ ಅವಳು ಅವಳ ಮಧ್ಯರಾತ್ರಿ ಎದೊಳಸ್ನಿ ಅವಳನ್ನ
ನೋಡ್ ಸ್ಪೀಕರ್ ಕೊಡು, ಕೇಳಿಸ್ಕೊಳ್ಳಿ.
ಹ್ಮ್ ಅವತ್ತು ಯಾವತ್ತು ಹುಡುಗಿ ಜೊತೆ ನಕ್ಕೊಂಡ್ ನಕ್ಕೊಂಡೆ ಮಾತಾಡ್ತಿದ್ದ.
ಕೇಳಿಸ್ಕೊಳ್ಳಿ ತಗೋ, ನಾನೇ ನಿದ್ದೆ ಗಂಡನೇ, ಹಲೋ ಅಲ್ಲೆಲ್ಲ ಅದೇ ಎತ್ಕೊಡ್ರು ಅಂದ್ಬಿಟ್ಟು ಸುಮ್ಮನೆ ಆಗೋಯ್ತೀನಿ.
ಹ್ಞೂ
ಕೇಳು, ಓದಿದ ತಕ್ಷಣ ಕಟ್ ಮಾಡೋದಕ್ಕೆ ಕಂಪ್ನಿದಾದ್ರೆ ನಾನು ಮುಂದೆ ಮಾತಾಡಬೇಕು.
ಮಾತಾಡ್ಬೇಕು.
ಯಾಕತ್ತೆ ಕಟ್ ಮಾಡೋದು?
ಹಾಂ, ತಪ್ಪಲ್ವೇನು ಚಿನ್ನು?
ನಾನು ನಿಮ್ಮ ಹತ್ರ ಬಿಡು ಒಂದ್ಸರಿ ಕಂಪ್ನಿದೇನೋ ಅಂದ್ಬಿಟ್ಟು ಬಿಟ್ಟೆ.
ಹ್ಞೂ
ಆಮೇಲೆ ಮೊಬೈಲೇ ಕೊಡಲ್ಲ ಇತ್ತೀಚೆಗೆ ಅತ್ತೆ ನನಗೆ.
ಹ್ಞೂ ಅದಕ್ಕೆ
ಏನಾರು ಒತ್ಬಿಡ್ತಾಳೆ ಅಂತ ಕೊಡಲ್ಲ ಐಫೋನ್ನ.
ಅದೇನು ಏನು ನೋಡ್ಕೊಬಿಟ್ಟನೋ
ಏನೂ ಇಲ್ಲ, ಅವಳು ಏನು ಓದ್ತಲ್ಲ.
ಒಂದೂವರೆ ಲಕ್ಷದ ಫೋನ್ ಏನಾರು ಒತ್ಬಿಟ್ರೆ ಯಾರು ಕೊಡ್ಸೋರು?
ರೆಡಿ ರೆಡಿ ಮಾಡಿಸ್ಕೊಡ್ತೀವಿ.
ಈಗ ಕೊಡಲ್ಲ, ಆಯ್ತಲ್ಲ ನೋಡ್ತೀನಿ.
ಕೊಡಲ್ಲ ಈಗ ಸಾಯಂಕಾಲ ಕೊಡ್ತೀನಿ.
ಅದೇ ನಾನು ಅವತ್ತೇನು ಹೇಳಿದೆ, ನಾನು
ಇನ್ನೇನು ಇನ್ನೇನು ನೋಡಿ
ಹಾ, ಈಗ ಸಾಯಂಕಾಲ ಕೊಡ್ತೀನಿ ಅಂತ ಹೇಳಿದ್ದೀನಿ ಈಗ.
ನಿಮ್ಮ ಹತ್ರ ಹಂಗೇನಾದ್ರು ಆದ್ರೆ ನಾನು ಅಷ್ಟೇ ಅಂತ ಹೇಳಿದ್ದೀನಿ.
ಏನು ಚಿನ್ನು, ನಾನು ಹೊಡೆದೇ ಕೊಡ್ತೀನಿ
ಏನೇ
ಅಲ್ಲಿ
ಒಳ್ಳೆ ಕೆಲಸ ಅಲ್ಲ.
ಹಂಗೆ.
ಅವನ ರೂಪ್ ನೋಡಿದ್ರು ನಿನ್ಗೆ ಇದನ್ಸಲ್ದೇನೆ?
ಏಯ್ ನಿಮ್ಮ ಮಗುನು.
ಹ್ಞೂ, ನೀನು ಬಿಟ್ಬಿಟ್ಟು ಇನ್ನೊಬ್ಳ ಹತ್ರಕ್ಕೆ ತಗೋಯ್ತಾನ ಅವನು.
ಹ್ಞೂ ಕಣ ಬಾರಲೇ.
ಹ್ಮ್
ಚಿ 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 ಚಿ, ನೀನೇ ಬೇಕು ಅಂತ ಕಟ್ಕೊಬಂದವನೇ ಅವನು.
ನಾವ್ ಏ ಇನ್ನೊಬ್ಳು ಬಂದ್ರು ತಾನೇ ನಾವು ಮನೆ ಸೇರ್ಸ್ಕೊಂಡವೇನೆ, ಮನೆಗೆ ಸೇರ್ಸ್ಕೊಬಿಟ್ಟವೇನೆ
ಡವ್ವ
ನಾನು
ನಾವು.
ಅವಳು ಹಂಗೆ ಆಡ್ತಾರ್ಲಿ, ನಾನೀಗ ಮಾತಾಡ್ತಾ ಇರೋಳ ಜೊತೆನೆಲ್ಲ ಮಾತಾಡ್ಬಿಡ್ತೀನಿ
ಎಲ್ಲದಕ್ಕೂ ಅತ್ತೆ ಚಾನ್ಸ್
ಕಂಗ್ರ್ಯಾಚುಲೇಷನ್ ಬ್ರದರ್. ಅಬ್ಬಬ್ಬಬ್ಬ ಲ್ಯಾಟ್ರಿ.
ಕೊಟ್ಟಿದ್ದೀನಿ. ಅದು ಫೋನಲ್ಲಿ ಮಾತಾಡೋದು ಇನ್ನೊಂದು ಇನ್ನೊಂದು ಅದು ನನಗೂ ಹೇಳಿದ್ರೇನು
ಹ್ಞೂ, ಮತ್ತೆ
ಈಗ. ಮಮ್ಮಿ ಅಳಬಳು ಒಬ್ಳು ಇದ್ಲಲ್ಲ, ಅವಳನ್ನೇ ಮದುವೆ ಆಯ್ತೀನಿ ಬಿಡು
ಕಾಣ್ದಂಗೆಲ್ಲ ಎರಡು ಗಂಟೆ ಮೂರು ಗಂಟೆಲಿ ಮೂರು ಸರಿ ನೋಡಿದ್ದೀನತ್ತೆ. ಎರಡು ಗಂಟೆ
ಈ ಒಂದು ಅದ್ಭುತವಾದ ಕ್ಷಣಕ್ಕೆ ಭಾರತವೇ ಸಾಕ್ಷಿಯಾಗಿದೆ.
ಮೂರು ಗಂಟೆಲಲ್ಲಿ ಎದ್ದಿ ಎದ್ದಿ ಇದು
ಅಷ್ಟೇ.
ಅವಾಗ ನೀನು ನೀನು ಎದ್ದು ಕೂತ್ಕೊಬಿಡಾಗ.
ಮಾಡೋದ.
ಹ್ಞೂ.
ಹಾ, ನೀನೇ ಕೂತ್ಕೋಬೇಕು
ಅತ್ತೆ ಯಾರು ಕೇಳು
ಈಗ.
ಯಾವ ಯಾರು
ಹಂಗೆ ಆಡ್ತಾ ಇದ್ರೆ ಹೇಳ್ತೀನಿ ಈಗ.
ಹೇಳ್ತೀನಿ ಕೇಳು, ಮಾತಾಡ್ತಾ ಇರ್ತಾರಲ್ಲ ಅವಾಗ ಮೆಲ್ಲಿಗೆ ಬಂದು ನಾನು ಎದುರು
ಹ್ಞೂ, ಅವಳೆ ಈಗ ಏನೀಗ? ಈಗ ಅವಳೆ ಏನೀಗ?
ನೋಡತ್ತೆ, ಅವಳೆ ಅಂತೆ.
ನೀನು ಹೇಳೋದಕ್ಕೆ, ನೀನು
ಏ ಹಂಗ ನೀನು ಆಡು.
ನನ್ನ ನನ್ನ ಎಕ್ಸ್ ಗರ್ಲ್ ಫ್ರೆಂಡ್ ಅವಳೆ, ಏನು ಮಾಡಿ ಹೇಳು ಈಗ, ಹೇಳೇ.
ಆಡೋದ್ಕೂ, ಹಾಂ ಹಾಂ, ನೀನು ಆಡೋದಕ್ಕೂ ಅದು ಆಡೋದಕ್ಕೂ ಚೆನ್ನಾಗತ್ತೆ.
ಓಯ್ ಹೋಗಿ ಹೇಳ್ಕೊ, ನಿಮ್ಮ ಮಮ್ಮಿಗೆ ಹೇಳ್ಕೊ.
ಅವತ್ತು ಸೀರಿಯಸ್ ಆಗಿ ಇನ್ನೊಂದು ಇನ್ನೊಂದು ಮಾಡಿದ್ರೇನು.
ಏ ಅವನು ಅವನಿಗಿಂತಲೂ ತಲೆ ಇದ್ದದೆ ಮಗ ನಿನಗೆ, ಅವನಿಗಿಂತಲೂ ತಲೆ.
ಏನು ಮಾಡಲ್ಲ ಕಣ್ಬರಿ. ಹ್ಞೂ, ಏನು ಮಾಡೋಣ? ಹ್ಞೂ, ಮಾಡ್ತಾನೆ ಬದ್ನೆಕಾಯಿ ಏನೋ
ಇನ್ನೊಂದು ಇನ್ನೊಂದು ಮಾಡ್ಬಿಟ್ರೆ
ಈಗ
ಅವರಪ್ಪ ಇಲ್ಲಿ ಕೋಟ್ಯಾಧಿಪತಿ
ಎರಡು ಗಂಟೆ ಮೂರು ಗಂಟೆ ಅಲ್ಲತ್ತೆ ಕಂಪ್ನಿಲಿ ಯಾರತ್ತೆ ಇದ್ದರು?
ಲೇ
ಅವಳೇ ಮಾಡಿದ್ಲು ಏನೀಗ?
ಡ್ಯೂಟಿ ಮಾಡ್ತಾರೆ ಕಣ್ಮಗ.
ಏ ಅವಳೇ ಮಾಡಿದ್ಲು ಏನೀಗ?
ಹಂಗ್ ಹಂಗಿದ್ರೆ ನಟ್ಟು
ಥು, ಪಿಚಾಚಿ ನನ್ನ ಮಗ ಇವನುವೆ.
ಏನು ಮಾಡಿ
ಬೋಲ್ಟು ಬಿಗಿ ಮಾಡ್ಬಿಡ್ತಾರ ಅವರು.
ಹಾಂ
ಕರ್ಕೋಗ್ಬಿಟ್ಟು ಇಂಥ ತಕ್ ಬಾ ಅಂತ, ಇಂಥ ತಕ್ ಬಾ ಅಂದ್ಬಿಟ್ಟು ಅವ್ನಿಗೆ ಅದು ತಲೆಲ್ಲ ಅದೇ.
ಏನು ಮಾಡಿ?
ಹ್ಮ್
ಅಂಥವ್ರನ್ನ ಎಷ್ಟು ಜನ ನೋಡಿ ಇದು ಮಾಡಿ ಮಾಡೋರು ನೋಡವನು ಅಷ್ಟೇನೆ ಅವನು.
ಹ್ಮ್
ಅದಕ್ಕೆ ನೀನು ಓಹೋ ಅವಳು ಬ ಇನ್ನೊಬ್ರು ಇದು ಮಾಡ್ಬಿಟ್ರೆ ಅವ
ಏನೇ ಹೋಯ್ತೀನಿ ಬಿಡು. ಇವಳು ಹಿಂಗೆ ಆಯಿ ಸದಾಶಿವನ್ಗೆ ಅದೇ ಜ್ಞಾನ ನಂಗೆ ಸ್ಟಾರ್ಟ್ ಮಾಡವಳು ಇತ್ತೀಚೆಗೆ.
ಅದನ್ನೇ ಅದನ್ನೇ ಇದು ಮಾಡ್ಕೊಬೇಡ.
ಅತ್ತೆ ಅದು ಮಾತಾಡ್ದ ಇದು ಮಾತಾಡ್ದ ಅವಳು ಇವಳು ಅಂತ. ನನ್ನ ಎಕ್ಸ್ ಗರ್ಲ್ ಫ್ರೆಂಡ್ ಇದ್ಲಲ್ಲ, ನಿನ್ಗೆ ಗೊತ್ತಿಲ್ವೇ? ಗೊತ್ತಾನೆ ಇವಳಿಗೂ?
ಮಾಡ್ತಾನೆ ಏನು
ಕೇಳು, ಮಮ್ಮಿಗೂ ಹೇಳಿದೆ ಅವಳನ್ನೇ ಮದುವೆ ಐತೀನಿ ಅಂತ.
ಅದು ಸುಲಭನೇ.
ಮಾತಾಡೋರು ಸುಮ್ಮನೆ ಮಾತಾಡ್ಬಿಡ್ತಾರೆ. ಇವನ ಹತ್ರ ಏನ್ ಭಾರಿ ಗಂಡಸು, ದೊಡ್ಡ ಗಂಡಸು ಅಂತ.
ಅದು ಬರುದ ಇಲ್ಲಿಲ್ಲೇ ನೀನು ಕಂಡಂಗೆ ಚಿತ್ರಾನ್ನಕ್ಕೆ ಹಂಚುತ್ತಾನೆ.
ಹಾ,
ಅದು ಅದು ಹತ್ಕೊಬಿಡುತ್ತೆ.
ನಾನು ಅವತ್ತಿಂದ ಹೇಳುವ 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 ಅನ್ಕೊಂಡು ಇದ್ದೆ.
ಏನೋ ಇಲ್ಲ ಸುಮ್ಮನೆ ಅಂಥದ್ದೇನು ತಲೆ ಕೆಡ್ಸ್ಕೊಬೇಡ.
ಸುಮ್ಮನೆ ಅತ್ತೆ ಹೇಳಿತ್ತಲ್ಲ ಮಗ ನಾವ್ ಹೇಳ್ದಷ್ಟು ಜಾಸ್ತಿ ಮಾಡ್ತಾನೆ ಅಂತ,
ಈಗ ಈಗ ಅವಳನ್ನೇ ಮದುವೆ ಆಗ್ಬಿಡ್ತೀನಿ ಮಮ್ಮಿ.
ಭಯ ಅದೇ ಅವನಿಗೂ.
ಮಮ್ಮಿ ಈಗ ಅವಳನ್ನೇ ಮದುವೆ ಆಗ್ಬಿಡ್ತೀನಿ.
ಅದಕ್ಕೆ ಸುಮ್ಮನಿದ್ದೆ.
ಇವಳು ಇಪಾಟಿ ಹಿಂಸೆ ಕೊಟ್ರೆ ಹೇಳ್ಬಿಡ್ರಿ ನಮ್ಮ ಅತ್ತೆ. ನಿನ್ಗೆ ಹೇಳಿದ್ನಲ್ಲ ಹುಡುಗಿ ಬೇರೆ ಕ್ಯಾಸ್ಟ್ ಮಮ್ಮಿ ಮದುವೆ ಮಾಡ್ಕೋಬೋದೇ ಅಂತ, ಮಾಡ್ಕೊಳ್ಳೇನೆ?
ಹ್ಞೂ ಸುಮ್ಮನೆ ಯಾವ ಹುಡ್ಗಿನೂ ಹೇಳಲಿಲ್ಲ ನಮಗೆ, ಯಾವತ್ತು ಏನು ಹೇಳಲಿಲ್ಲ. ಈ ಪಕ್ಕ ಏನಪ್ಪ ಹಿಂಗಾಗೋಯ್ತು.
ಹಾ ಓಯ್ ಪೂತಿ,
ಏ ಹಂಗೆಲ್ಲ ಇಲ್ಲ ಹೋಗೆ ಬೇಕಾದ್ರೆ ನಾನು ಬಾರೆ ದೇವ್ರೇ ಬಿಡ್ತೀನಿ. ಅವನಲ್ಲಿ ಅವ ಅದಿಲ್ಲ. ನೀನು ನೀನು ಚಿನ್ನು ಅವಳಿಗೆ ಅನುಮಾನ ಬರುವಾಗ ಮಾಡ್ಕೋಬೇಡ.
ಏ ಅವಳು ಹಂಗೆ ನಾನು ಮಾಡ್ಕತ್ತೀನಿ ಹೋಗ ಅಷ್ಟೇ.
ಸೋಷಲಾಗಿ ಸೋಷಲಾಗಿ ಇರಬೇಕು.
ಏ ಅವ್ವ, ಅವಳು ಹಿಂಗೆ ಸದಾಶಿವನ್ಗೆ ಅದೇ ಜ್ಞಾನ ಅಂತ ಅಂದ್ರೆ ನಾನು ಅಷ್ಟೇ ಹೊಡೆದ್ಬಿಡ್ತೀನಿ.
ಎತ್ ನೋಡು.
ಓ ಇತ್ತೀಚೆಗೆ ಏನ್ ಜಾಸ್ತಿ ಮಾಡೋಳೆ, ಮಾತಾಡ್ತಾನೆ ಮಾತಾಡ್ತಾನೆ. ಹ್ಞೂ ಹೋಯ್ತೀನಿ, ಏನೀಗ ಹೋಯ್ತೀನಿ
ಸೋರ್ಸು. ಹ್ಞೂ ಹೋಯ್ತೀಯಪ್ಪ, ಹೋಯ್ತಿ. ತಿಕ್ಕ ನರ್ವೆಲ್ಲ ಬಿಟ್ಕೊತ ಕೂತವೆ, ಹೋಯ್ತಾನೆ. ಅಲ್ಲಿ ನೋಡು, ಅಲ್ಲಿ ಈ ಚಿಪ್ ನೋಡಿದ್ಯೇನೆ ಚಿಪ್ಪ ಇವ
ಹೋಯ್ತೀನಿ. ಏನ್ ಮಾಡಿಯೇ?
ಚಿಪ್ಕು ಅದಕ್ಕೂ ಏನ್ ಸಂಬಂಧ ಹೇಳು.
ಏನ್ ಸಂಬಂಧ ಅಚ್ಚಿಚಿ?
ಹ್ಮ್
ಬಂಗಾರ ಮನೇಲಿ ಮಡಿಕೊಂಡು ಅಳಸಲ್ಕೋದಾರನೆ
ಯಾವ ಬಂಗಾರ? ಏನ್ ಏನ್ ಚೆನ್ನಾಗಿದ್ದಾಳಪ್ಪ ನೋಡಪ್ಪ ಇಲ್ಲಿ, ಏನಪ್ಪ ಚೆನ್ನಾಗಿದ್ದಾಳು, ಮುಖದ ಮೇಲೆ ಎಲ್ಲ ಗುಳ್ಳೆ ಈ ಫಿಗರ್ ಏನ್ ಏನ ಬೇಡ ನನಗೆ.
ಅಲ್ಲ ಬಂಗ್ ಏನ್ ತೊಳೆದ್ ಕುಡ್ದಾರೆ ಮನೇಲಿ.
ಇವಳಿಗಿನ್ ಚೆನ್ನಾಗಿರೋಳತಕ್ಕೆ ಹೋಯ್ತೀನಿ ಏನೀಗ?
ಏಳು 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 ಅದ್ಯಾರ ತಗೊಂಡಿದ್ರು?
ಮಗ ಇದ್ಯಾವುದು ಬಟ್ಲು ಎಲ್ಲಿ ಮಡಗಿ
ಹ್ಮ್
ಯಾತ ತಗೊಂಡಿದೆ?
ಅಯ್ಯೋ ಬಟ್ಲು ಮನೆ ಮಾರೋತಾಗ ಜೀವ ತಿಂತಾವಳೆ ಅಂದ್ರೆ ಸೀರಿಯಸ್ ಮಾಡ್ಕೊಂಡವಳು.
ನಮ್ಮ ತಾಯಿ ಊಟ ಮಾಡಲ್ಲಣ್ಣ. ಈ ನನ್ನ ಮಕ್ಕಳು ಒಂದೊಂದಲ್ಲ ಅಣ್ಣ, ಒಂದೊಂದಲ್ಲ. ಆ ರೆಕಾರ್ಡಿಂಗ್ ಎಲ್ಲಿ ಸಿಗ್ತದೋ ಆ ಭಗವಂತ ಗೊತ್ತು. ನಮಗೆ ಇದ್ದು ನಮ್ಮ ಜೊತೆಗೆ ಇದ್ದು ಮಾಡ್ತಾವ್ರೆ. ನಿಮ್ಮ ಮಕ್ಕಳು ತಣ್ಣಗ ಇರ್ಲಿ ಒಂದು.
ಹ್ಞೂ ಅವಳು ನಗ್ತಾವಳೆ, ಯಾಕೆ ಸೀರಿಯಸ್ ಮಾಡ್ಕೊಂಡವಳು?
ಸೀರಿಯಸ್ ಮಾಡ್ಕೊಂಡಿದ್ದೀನಿ. ಅವಳು ಯಾವ ಸೀರಿಯಸ್ ಇಲ್ಲ.
ಅತ್ತೆಗೆ ಹೇಳ್ಬೇಕು ಅಂತಾನೆ.
ಆ ಬಟ್ಲಡಿ ಕೊಂಟಾಯ್ತು, ಬಟ್ಲಡಿ ಕೊಂಟಾಯ್ತು, ಬಟ್ಲಡಿ ಕೊಂಟಾಯ್ತು.
ಮಧ್ಯಾಹ್ನ ಆದ ತಕ್ಷಣ ಗುಡುಗು ಮಿಂಚು ಬರ್ತದೆ, ಸಟ್ ಪಟ್ ಡಡುಂ.
ಅವಳು ಯಾವ ಸೀರಿಯಸ್ ಮಾಡ್ಕೊಂಡವಳು?
ಹೋದ್ರು ಅಲ್ಲಿ ಅತ್ತಾಗ ಬಟ್ಲ ತೆಗಿ, ಹಾಳಾದ್ ಬಟ್ಲಿಗಷ್ಟು.
ಚಿ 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 ಚಿ
ಚಿನ್ನು ರೋಡ್ ಚೆನ್ನಾಗಿ ಕಾಣಿಸ್ತದೆ ಮಾತಾಡೋದು
ಈಗ ಅವಳು ಬೇರೆ ಕೆಷ್ಟೊಂದು ಹೇಳಿಂದಲ್ಲ ತಗ, ಅವಳನ್ನೇ ಹೋಗ್ತೀನಿ ನಾನು, ಹೋಗ್ಲಿ ನಾನು
ಮಾಡ್ಕೋತಿ ನಿಮ್ಮಪ್ಪ ನಿಮ್ಮಪ್ಪ
ನೀನು ಹೋಗು ಕರ್ಕೊಂಡು ಬೇರೆ ಎಷ್ಟು ಹೇಳೋದು ಇಷ್ಟು ಹೇಳು, ನಮಗ್ ಬೇಡ
ಆಯ್ತು
ಅಲ್ಲಿ ಕೇಸ್ ಸಂಪಾದನೆ ಮಾಡಿ ನಿನ್ಗೆ ಇಡ್ರಿಸ್ತಾನೆ.
ಯಾರುವೆ, ಹ್ಮ್ ನಾವು ನಾವವಿ ಸುಮ್ಮನಿರೆ ಹಂಗ್ ಮಿಕ್ ಮಿರೋದು.
ಅಯ್ಯೋ ತವನಗ ಅವನು ಯಾರು ಅದು ಯಾರನ್ನ ಇಡ್ರಿಸ್ಕೊ ಬಂದಾನ
ಇದು ಯಾವ್ದು ಎತ್ಕೊಂಡಿದೆ ಮಗ?
ಅಲ್ಲಿ ನೋಡಿದ ಸತಕ
ಅಲ್ಲಿ ಇಡ್ರಿಸ್ಕೊ ಬರ್ತಾನೆ ಅವಳನಾರ ಅಲ್ಲಿ.
ಈಗ ಅವ್ನು ಮಾಡ್ಕೊಂಡು ಅವನು ಹೋಗ್ಲಿ, ನಾವು ನಿನ್ ಪರವಾಗಿ.
ನೋಡು ಹೆಂಗಾಗಿದೆ.
ಹೋಯ್ತೀನಿ ನಾನು.
ಅಯ್ಯೋ ಅವಾಗ ನಿಂತಿರುವಾಗ್ಲೂ ನಮಗೂ ಹಂಗೆ ಹಿಂಗೆ ಗೋಳುಯಿಸುವ ನಿಂತಿರುವಾಗ.
ಹ್ಮ್
ಏನ ಈ ಕರಿ ಮನ್ಮತ್ತೇನಾ?
ಹ್ಞೂ ನಿಂತರ್ಬೇಕಾದ್ರೆ ಅಯ್ಯೋ ಮಾಡ್ದಿಷ್ಟು ಉಣ್ತಿರ್ಲಿಲ್ಲ, ಕಾಯ್ಕೋವು ನಿಂದ ಅಮ್ಮಯ್ಯಪ್ಪ ಆದ ಕಣಪ್ಪ
ಓಹೋ ಈ ಈ ಕರಿ ಮನ್ಮತ್ತೇನಾ? ಹೋಗ್. ಏ
ಅವಳೇ
ಅವಳನ್ನೇ
ಏನೇ
ಬೇಕಾಗಿತ್ತು ನಿನ್ಗೆ.
ಯಾರು
ಇನ್ನೇನು ಮಾಡ್ತೀವಿ.
ಕರಿ ಮನ್ಮತೆ, ಕರಿ ಮನ್ಮತೆನೆ ಬೇಕಾಗಿತ್ತು.
ಅವಳೇ ನನ್ನ ಎಕ್ಸ್ ಗರ್ಲ್ ಫ್ರೆಂಡು, ನಿನ್ಗೂ ಗೊತ್ತಲ್ಲ. ಎಕ್ಸ್ ಗರ್ಲ್ ಫ್ರೆಂಡ್ ಯಾಕೆ ಚೆನ್ನಾಗವಳೀಗ, ಮದುವೆ ಆಗದೆ ಒಂದ್ ಮಗ ಅದೇ, ಚೆನ್ನಾಗವಳೀಗ, ಬೆಂಗಳೂರಲ್ಲಿ ಅವಳೆ ಈಗ.
ಹಾಂ ಇನ್ನೇನು ನಿನ್ ಮೊಗ ಮಾಡುವಂಗಿಲ್ವಲ್ಲ, ಅದೇ ತಾನೇ
ನಾ ಅಷ್ಟೇ ಚಿನ್ನಮ್ಮ ಕೋಪ ಬರ್ಸ್ತಾ ಇದ್ರೆ ಅಲ್ಲಿ
ಹಾ ಬೆಂಗಳೂರಲ್ಲಿ ಅವಳೆ ಈಗ, ಚೆನ್ನಾಗವಳು.
ಲೇ ಮೊಗ ಅಂದದಂತೆ, ಆ ಮೊಗನೇ ಮೊಗ ಮಾಡ್ಕೊ.
ಓಲು ಹ್ಮ್
ನಿನ್ಗೆ ಯಾಕೆ ಟೆನ್ಷನ್ನು? ನಾವಿಲ್ವೇ ನಿನಗೆ?
ಹೋಯ್ತೀನಿ ಮಮ್ಮಿ, ಬೆಂಗಳೂರಲ್ಲಿ ಅವಳ ಅವಳುನು.
ಈಗೇನು ಜಮೀನ್ಗೆಲ್ಲ ಸೈನ್ ಮಾಡ್ಕೊಟ್ಟಿದ್ದಾರೆ ಇವನ್ನೆಲ್ಲ ಏನಿದದು ಇವನ ಹತ್ರ?
ಅವನ್ ಗಂಡ ಚೆನ್ನಾಗಿ ನೋಡ್ಕೊತಾ ಇಲ್ವಂತೆ, ಡೈಲಿ ಇನ್ಫಾರ್ಮೇಶನ್ ಹೇಳ್ತಾರೆ, ನಾನು ಹೋಯ್ತೀನಿ ಹೋಲಿ ಬಿಡು. ಇವಳು ಇಲ್ಲೇ ಇದ್ದಿ ಒದ್ದಾಡ್ಲಿ.
ಏನೂ ಆಗಲ್ಲ, ಸುಮ್ಮನೆ ಒದ್ದಾಡ್ತಾನೆ ಹೋಯ್ತಾನೆ. ಏನು ಆ ಸ್ವಾಮಿ ನೋಡು, ಆಗಲೇ ಸುಣ್ಣ ಹೊಡೆಸ್ಬಿಟ್ಟ. ಎಷ್ಟು ಬಿಲ್ಡಿಂಗ್ ಅದು ಎಷ್ಟು ಬಿರ್ನಾಗೋಯ್ತು. ಅಯ್ಯೋ ಮನೆ ನೋಡೆ ಎಷ್ಟು ಬಿರು ಮನೆ ಕಟ್ಟಿದ್ರು.
ನಾ ಮಾಡದ್ದು ಫ್ರ್ಯಾಂಕು. ಇಲ್ಲಿ ಮೊಬೈಲು.
ನಮಗೂ ಅಳಿಸ್ತಾಳೆ.
ಹ್ಞೂ, ಇವಾಗ ನಾವು ಹೇಳಿಲ್ವೇ ಇವಾಗ ನಾವು ಅವಿ ನಿನಗೇನು ಹೋಗ್ ಹೋಗ್ಲಿ ಬಿಡು, ನಾವಿಲ್ವೇ
ಹೆಂಗೆ ಅವ ನಿಂಗೆ ಗೊತ್ತಾಗ್ಲಿಲ್ವೇ?
ನಾವಿಲ್ವೇನೆ? ದೇವರನ್ನ ಗೊತ್ತು, ಜೀವ ಡಬ ಡಬ ಅಂತ ಆಯ್ತು.
ಹೌದೇ, ಜಗಕ್ಕೆ ಎಲ್ಲಿ ಬಿದ್ಬಿಟ್ಟಾರೋ.
ಏಯಪ್ಪ, ನಮಗೆ ನನಗೆ ಭಯ ಕಣವ. ನಮ್ಮ ಸಂಸಾರಗಳು ಆಗಿನಿಂದ ಹೆಂಗಿದದು ಹಂಗೆ ಇರಬೇಕು.
ಹ್ಮ್ ಪಾಪ ನಮ್ಮವ್ವ ನೋಡಿ ಕಣ್ಣಲ್ಲಿ ನೀರೇ ಬಂದ್ಬಿಡ್ತು.
ಚೆನ್ನಾಗಿ ಇದ್ರೆ ಇದ್ರೆ ಉಣ್ಬೇಕು, ಇಲ್ಲ ಅಂದರೆ ನೆಮ್ಮದಿಯಾಗಿರ್ಬೇಕು.
ಹ್ಮ್ ನಮ್ ಚಿನ್ನಮ್ಮ ಅಂತೇವನವ ಅಲ್ವಾ?
ಏ ಹ್ಞೂ, ಅವ್ವ ಕೋಟಿಗೊಬ್ಬ ಸಿಗ ಹುಡ್ಕಿದ್ರು ಸಿಗುದಿಲ್ಲ. ನೀನು ಯಾವ ದೇವ್ರಿಗೆ ಹೂವು ಹಾಕಿದೋ ಏನೋ ಸಿಕ್ಕಾವಿ ನಾವು.
ನಮ್ಮ ಅತ್ತೆನ್ ಕೇಳುವ, ಅತ್ತೆ ಗೊತ್ತಿತ್ತೇನೋ. ಅತ್ತೆ ನೋಡ್ಕೊಂಡಿದ್ರಾ?
ಇಲ್ಲಪ್ಪ,
ನೋಡ್ಕೊಂಡಿಲ್ವೇ? ಫ್ರ್ಯಾಂಕ್ ಮಾಡ್ದು
ಅವೆಲ್ಲ ನನ್ನ ಮಗನಲ್ಲಿ ನನ್ನ ಗಂಡ ಮನೆ ಇದ್ದೆ ತಾನೆ ಅದೆಲ್ಲ ಚರ್ಚೆ ಮಾಡೋದು. ಅದಕ್ಕೆ ನಾನು ಸುಮ್ಮನೆ ಇದ್ದೆ.
ಎಲ್ ಮಡಗಿದ ಅದ್ರ ಗೊತ್ತಾ?
ಹಿಂಗೆ ಒರಿಜಿನಲ್ ಯಾವಾಗಿನ
ಎಲ್ಲಿ ಮಡಗಿದ?
ರಗ್ಗು ರಗ್ಸಂದಿಲಿ.
ಒರಿಜಿನಲ್
ನನ್ನ ಅವೆಲ್ಲ ನನ್ನ ಮಗನ ಮೇಲೆ ನನ್ನ ಮನೇನು ಪಡಲೆ.
ನನಗಂತೂ ಭಯನೇ ಬಂದು ಅದು ಎಲ್ಲಿ ಹೊಡೆದವನೇ ಅಂತ ನಾನು.
ನಮ್ಮ ಅತ್ತೆ ಅಷ್ಟು ಟೆನ್ಷನ್ ತಗೊಳಿಲ್ಲ.
ನನ್ನ ಮಗನ ಮೇಲೆ ನಂಗೆ ನಂಬಿಕೆ ಅದೇ, ಹಂಗಾಗಿ ನಂಗೆ ಟೆನ್ಷನ್ ಮಾಡ್ಕೊಳ್ಳೋದು.
ನಮ್ಮ ಅವ್ವನೇ ಪಾಪ ಕುತ್ಕೊಂಡು ಅಳುದೊಂದು ಬಾಕಿ ನಮ್ಮ ಶಿವವ್ವ.
ಹ್ಞೂ, ನನ್ನ ಮಗಿಂದ ನನಗೆ ಗೊತ್ತಿಲ್ವೇನೆ ನನ್ನ ಮಗ ಹೆಂಗಿರ್ತದೆ ಅಂತ. ಅವಾಗಿಂದ ಇಲ್ಲ ಈಗಿಲ್ಲ, ನಿನ್ಗೆ ಬೇಕು ಅಂತ ಇದು ಮಾಡ್ತಿದ್ವಿ ನಾವು.
ಹ್ಮ್ ಹಿಂಗೆ
ಹ್ಞೂ,
ಆದ್ರೆ ಗೈಸ್ finally ಫ್ರ್ಯಾಂಕು ಸಕ್ಸಸ್ ಆಗಿದೆ. ನಂಬಿದ್ದಾರೆ, ಗೊತ್ತಿಲ್ಲ ಅವ್ರಿಗೆ ಫ್ರ್ಯಾಂಕ್ ಮಾಡ್ತಾ ಇದ್ದೀವಿ, ವಿಡಿಯೋ ಮಾಡ್ತಾ ಇದ್ದೀವಿ ಅಂತ. ಸೊ ನಂಬಿದ್ದಾರೆ ಅಂದರೆ ಅದು ಫ್ರ್ಯಾಂಕ್ ಆಗಿದ್ದಾರೆ ಅಂತಾನೆ ಅರ್ಥ.
ಅಯ್ಯೋ, ನನಗಂತೂ ಭಯ ಭಯ ಆಗೋಯ್ತು ತಾಯಿ. ಏನು ಹಿಂಗೆ ಮಾಡ್ತಾರಲ್ಲ ಇವರು
ಅದು ಅದು ಅಂಥದ್ರಲ್ಲೆಲ್ಲ ಸೀರಿಯಸ್ ಆಗಿ ಮಾಡಾರೇನೋ ಇವಾಗ ನೋಡೋ ಜನ ನಿಜನ ಸುಳ್ಳು ಅಂತ
ಅಂತ್ಯದ್ರಲ್ಲೆಲ್ಲ ಅಂತಾನೆ
ಮೊಬೈಲ್ ಕಾಣ್ಲಿಲ್ವತ್ತೆ?
ಏನ್ ಮಾಡೋದು ಕಾಣ್ಲಿಲ್ಲ.
ಪ್ಲಾನ್ ಎಲ್ಲ ಸ್ಫೂರ್ತಿದ ಒಳಗೆ ಕೇಳ್ಕೊಳ್ರಿ.
ಏ ಥೂ ಮಗ, ಅಂಥದ್ರಲ್ಲೆಲ್ಲ ಮಾಡಾರಿ. ಆ ಛೀ, ಕೆಟ್ಟ ಕ್ಯಾರೆಕ್ಟರ್ ಅವೆಲ್ಲ ನನ್ನ ಮಗನ ಮೇಲೆ ಹೋಲ್ಸ್ಬೇಡ.
ಇನ್ನೇನು ನೀವಿದ್ರಾದ್ರೂ ಒಂದು ಸ್ವಲ್ಪ ಸುಮ್ಮನೆ ಫ್ರ್ಯಾಂಕ್ ಬಿಡತ್ತೆ.
ಹ್ಮ್ ಎಲ್ಲ ಮಾಡ್ಬೇಡ.
ನಾನು ಹಂಗೆ ಹಂಗೆ ಆಗಿದ್ರೆ ಅವೆಲ್ಲ ಹೇಳ್ತಿದ್ದೆ, ನನ್ನ ಮಗ ಹಂಗದೇ
ಹ್ಞೂ
ಹಾ, ಕಟ್ಕೋತಾನೆ.
ಚಿಪ್ಪು ನೋಡು, ಅವನು ಎಲ್ಲ ಸಮದೋಗವ್ ನಂಗೆ. ನಾನು ಹಿಂಗೇನಾರ ಗೊತ್ತಾಗ್ಬಿಟ್ಟಿದ್ರೆ ಮಾಡ್ಕೋಬೇಕಿತ್ತು
ಹಾ, ಎಲ್ಲಿಗೆ ಹೋಗುದು?
ಒಯ್ತೀನಿ ಎಕ್ಸ್ ಗರ್ಲ್ ಫ್ರೆಂಡ್.
ಹೋಯ್ತ್ರವ ನಾನು.
ನಮ್ಮ ಅತ್ತೆ ಒಂದ ಸರಿಯಾಗಿ ಗೈಸ್, ನಮ್ಮ ಅತ್ತೆ ಒಂದ್ ಸರಿಯಾಗಿ ಬಿಡ್ತದೆ ಹೋದ್ರೆ.
ಅವನೇನ ಅವನು ಸೀರಿಯಸ್ ಸೀರಿಯಸ್ಲಿ ಅವ್ನು ಮಾಡಿದ್ರೆ ಯಾರು ತಿಕ್ಕಾಪಸ್ ಇಟ್ಕೊಂಡಾರ?
ನಮ್ಮ ಅತ್ತೆ ಈಗೂ ಬಿಡ್ತದೆ ಸರಿಯಾಗಿ. ಹಾ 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 ನಮ್ಮ ಮನೇಲಿ ಆ ಥರ.
ಈಗ ನಾವು ಒಳ್ಳೇದು ಅಂದ್ಬಿಟ್ಟು ಕಾಲು ಕೊಡ್ತೀವಿ, ಪೂಜೆನೂ ಮಾಡ್ತೀವಿ. ಕೆಟ್ಟದು ಅಂದ್ರೆ
ಚಿನ್ನು ನಿಜವಾಗ್ಲೂ ಹಂಗೆ ಅಂದ್ಬಿಟ್ಟು ಈಗ ಅವನ ಇದ್ರಲ್ಲೆಲ್ಲ ಏನಿದ್ದದು ಸುಮ್ಮನೆ ಎಲ್ಲ ನಮ್ಮ ಹತ್ರ ಅದೇ, ನಾವು ಅವಿ ನಿನಗೆ ಅಂತ ಅಂದ್ಬಿಟ್ಟೆ. ಹೆಚ್ಕೊಬಿಟ್ಲು ಈಗ.
ನಮ್ಮ ಮನೇಲಂತೂ ಆ ಥರ ಆಗಲ್ಲ ಗೊತ್ತು. ಏನೇ ಒಂದು ಬಂದ್ರೂ ನಮ್ಮ ಅತ್ತೆ ಅವ್ವ ಸಪೋರ್ಟಾಗಿರ್ತಾರೆ ನನಗೆ, ಗೊತ್ತಾ?
ಒಂದು ಹೂವು ಹಾಕ್ಬೋದು.
ಸೊ finally ಫ್ರ್ಯಾಂಕ್ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀವಿ. ತುಂಬ ಚೆನ್ನಾಗಿರುತ್ತೆ ಅಂತ ಅಂದ್ಕೊಂಡಿದ್ದೀವಿ, ನೋಡಿ.
ಬೆಳಗ್ಗೆಯಿಂದ ಏನೇನ್ ಮಾಡಿದ್ರಿ?
ಆ ಬೆಳಗ್ಗೆಯಿಂದ ಏನು ಮಾಡಿಲ್ಲ, ಈಗ ಆನ್ ಮಾಡಿದ್ದು.
ಬೆಳಗ್ಗೆಯಿಂದ
ಜಸ್ಟ್ ರೂಮ್ಗೆ ಹೋಗಿದ್ವಲ್ಲ, ನೀವು ಬಟ್ಟೆ ಮಾಡಿಸ್ತಾ ನಾನು ಆಚೆ ಬಂದಲ್ಲ ಆಗ. ಸೊ finally
ಹಾಂ, ಸರಿಯಾಗಿ ಅವಳ. ನನಗೂ ಒಂಥರ ಅನ್ನಿಸ್ತು, ಇವನು ಯಾಕಪ್ಪ ಜೋಬ್ಗೆ ಇಟ್ಕೊಂಡ ಮೊಬೈಲ ಏನು ಇಲ್ಲದೆ ಇರೋನು.
ನಾನ್ ಸೀರಿಯಸ್ ಆಗ್ಬಿಟ್ಟನಂತ ಭಯ ಆಗೋಯ್ತು ಅವನ ಮೇಲೆ.
ಅಯ್ಯೋ, ಇಲ್ಲಿ ನೋಡಿ, ಇಲ್ಲಿ ಈ ಕ್ಯಾಪ್ ಕೊಟ್ಟೆ ಒಳಗೆ ಇಲ್ಲಿ.
ಬಟ್ಲೆ ಬಿಸಾಕಿರೋದ ಜ ಇದು ಬರಬಾರ್ದು ಅಂತ, ಡೌಟ್ ಬರಬಾರ್ದು ಅಂತ.
ನಾನು
ಹೆಂಗ್
ನೋಡಿ ಗೈಸ್, ಕ್ಯಾಪ್ನ ತೆಗ್ಸಿ ಅಕಸ್ಮಾತ್ ಫೋನ್ ಕೊಡೋ ಅಂದಾಗ ಫೋನ್ ಕೊಡಕ್ ಬೇಕಿದ್ರೆ ಒಂಚೂರು ತೆಗ್ದು ತೋರಿಸ್ಲಿ ಅಂದ್ಬಿಟ್ಟು.
ಅದಕ್ಕೆ ನಾನು ಬಟ್ಟೆ ಮಡಗ್ತಾ ಇದ್ನಲ್ಲ, ಯಾವಾಗ ಮಾತಾಡ್ದ ಮಾತಾಡ್ಲಿಲ್ಲ.
ನಾನು ಹಂಗೊಂದೇ, ಫ್ಯಾಕ್ಟ್ರಿ ಅವು ನೂರಾರು ಜನ ಕೆಲಸ ಮಾಡ್ತಾವ್ರೆ, ಫ್ಯಾಕ್ಟ್ರಿ ಲೇಡೀಸ್ಗಳೆಲ್ಲ ಮಾಡ್ತಾರೆ, ಅವ್ನು ಮಾಡುತ್ತಾವು ಯಾರೋ ಮಾಡ್ಕೇಳ್ತಾರಪ್ಪ, ನೀನ್ ಅದಕ್ಕೆಲ್ಲ ತಪ್ಪು ಅಂತ ಅನ್ಬಿಟ್ರೆ ನನ್ನ ಮಗಿನ ಗುಣ ನಮಗ್ ಗೊತ್ತಿಲ್ವೇ ಹೆಂಗೆ ಏನು ಅಂತ.
ಅಂತ. ಆಯ್ತು ಬಿಡಪ್ಪ, ಜಸ್ಟ್ ಫ್ರ್ಯಾಂಕು ಫ್ರ್ಯಾಂಕು.
ದೇವ್ರಲ್ಲಿ ಒಂದು ಹೂವ ಅವನಂತೆ ಗಂಡನ್ ಪಡಿಬೇಕಾದ್ರೆ
ವಿಚಾರದಲ್ಲಾದ್ರೂ ನಂಬ್ತೀವಿ, ಈ ವಿಚಾರದಲ್ಲಿ ಅಷ್ಟು ಇದಿಲ್ಲ ನಮ್ಗೆ.
ನಾವು ನಂಬೋದು.
ನಮ್ಮ ಚಿನ್ನಮ್ಮನ ಆ ಥರ ಹುಡುಗ ಅಲ್ಲ, ಜಸ್ಟ್ ಫ್ರ್ಯಾಂಕ್ಗೋಸ್ಕರ ಮಾಡಿದ್ದು.
ದೇವರ ಕೊಟ್ಟ ಮಗ.
ಹಾ, ನಮ್ಮ ಅತ್ತೆಗೆ ದೇವರು ಕೊಟ್ಟ ಮಗ ಅಂತೆ. ಇವ್ರಿಗೆ ದೇವರು ಕೊಟ್ಟ ಮೊಮ್ಮಗನು, ನಮ್ಗೆ ದೇವರು ಕೊಟ್ಟ ಗಂಡ.
ಹಾಗಂತ ಎಷ್ಟ್ ಸರಿ ಹೇಳಿಯೇ.
ಸೊ finally ಈ ವಿಡಿಯೋನ ಮುಗಿಸ್ತೀವಿ guys.
ನಾವು ಅಲ್ಲ ಕಣೆ, ಮೊಮ್ಮಗನಲ್ಲಿ ನಾವು ಕೇಳ್ಕೊ ಬಂದಿದ್ದು.
ಚೆನ್ನಾಗಿರುತ್ತೆ, ಹೋಗ್ ನೋಡಿ. ಹೌದು.
ಹೌದು.
ಸೊ finally video end ಮಾಡೋಣ. ಓಕೆ, ಬಾಯ್ ಗೈಸ್, ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀವಿ.
ಬೇರೆ ಬೇರೆ ಮಕ್ಕಳು ಹೆಂಗೆ
ಏನತ್ತೆ ಕವರ್ ಕಟ್ಟಲ್ಲ ಆಗ್ತೆ. ಚಿನ್ನಮ್ಮ ಬಾಯ್.
ಬಾಯ್.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.